ಡೊನಾಲ್ಡ್ ಟ್ರಂಪ್ ರು ಭಾರತದ ಮೇಲೆ ಟ್ಯಾರಿಫ್ ಹಾಕಿ 3 ದಿವಸ ಆಗಿದೆ. ಡೆಡ್ ಲೈನ್ ಕೊಟ್ಟಿದ್ರು, 8 ಗಂಟೆಗಳ ನಂತರ ಭಾರತ ರಷ್ಯನ್ ಆಯಿಲ್ ಮತ್ತು ವೆಪನ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಬೇಕು, ಇಲ್ಲದೆ ಹೋದ್ರೆ ಆ ಟ್ಯಾರಿಫ್ ನ ಮತ್ತಷ್ಟು ಹೆಚ್ಚಿಸಲಾಗುವುದು ಅಂತ ಡೆಡ್ ಲೈನ್ ಕೊಟ್ಟಿದ್ರು. ಆದ್ರೆ ಟ್ಯಾರಿಫ್ ಹಾಕಿ 3 ದಿವಸ ಆಯ್ತು. ಏನಾಗಿದೆ ಬೆಳವಣಿಗೆ? ಸೈಲೆಂಟ್ ಮೋಡ್ಗೆ ಜಾರಿದೆ ಅಮೆರಿಕ. ಇಷ್ಟು ದಿವಸ ಸ್ಯಾಂಕ್ಷನ್, ಟ್ಯಾರಿಫ್, ಪೆನಾಲ್ಟಿ ಫೈನಲ್ ಅಂತ ಇತ್ತು ಅಮೆರಿಕ. ಈಗ ಅದರ ವಿದೇಶಾಂಗ ಇಲಾಖೆ ಉಲ್ಟಾ ಹೊಡೆದಿದೆ. ಭಾರತದ ಜೊತೆಗೆ ಮಾತುಕತೆ ನಮ್ದಿನ್ನೂ ಮುಗ್ದಿಲ್ಲ, ಡೀಲ್ ಮಾಡ್ಕೊಳ್ಳಲಾಗುವುದು ಅಂತ ಡೈಲಾಗ್ ಗಳನ್ನ ಹೊಡಿತಾ ಇದೆ ಅಮೆರಿಕ. ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದೆ. ಮಾಜಿ NSA chief John Bolton ಮತ್ತು ಟ್ರಂಪ್ ರ ರಿಪಬ್ಲಿಕನ್ ಪಕ್ಷದ ನಿಕ್ಕಿ ಹ್ಯಾಲೆ ಅವರೇ ಭಾರತದ ವಿರುದ್ಧ ಟ್ರಂಪ್ ರು 50% ಟ್ಯಾರಿಫ್ ಹಾಕಿರೋದನ್ನ ಖಂಡನೆ ಮಾಡಿ ಟ್ರಂಪ್ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ರು. ಈಗ ಅದೆಲ್ಲ ಫಲ ಕೊಡ್ತಾ ಇದೆ. ಭಾರತ ಬಗ್ತಾ ಇಲ್ಲ, ಧಮಕಿ ಹಾಕಿದ್ರು, ಗಡಗಡ ನಡುಗೋಗ್ಬಿಟ್ಟಿದ್ದಾರೆ ಟ್ರಂಪ್. ಶಾಕ್ ಮೇಲೆ ಶಾಕ್ಗಳು ಸಿಗ್ತಾ ಇದಾವೆ. ಸ್ವಿಟ್ಜರ್ಲ್ಯಾಂಡ್ ಮತ್ತು ಸ್ಪೇನು ಅಮೆರಿಕದ F-35 ಯುದ್ಧ ವಿಮಾನ ಪರ್ಚೇಸ್ ಮಾಡೋದಾಗಿ ಡೀಲ್ ಸಹ ಮಾಡಿಕೊಂಡಿದ್ವು. ಈಗ ಆ ಡೀಲ್ನೇ ರದ್ದು ಮಾಡಲಾಗಿದೆ. ಅದರ ಹಿಂದೆ ಇರುವ ಮಹಾಶಕ್ತಿ ಯಾವುದು? ನನ್ ಅದರ್ then Bharat. ಕೆಲವು ದಿನಗಳ ಹಿಂದೆ ಬ್ರಿಟಿಷ್ ರಾಯಲ್ ನೇವಿಗೆ ಸೇರಿದ ಅಮೆರಿಕ ನಿರ್ಮಿತ F-35B ಯುದ್ಧ ವಿಮಾನ ರೆಕ್ಕೆ ಪುಕ್ಕ ಮುರಿದುಕೊಂಡು ನಮ್ಮ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಹಲವು ವಾರಗಳ ಕಾಲ ಬಿದ್ದಿತ್ತು. ಅದಕ್ಕೆ ಕಾರಣ ನಮ್ಮ ರಾಡಾರ್ ಸಿಸ್ಟಮ್ ಮೇಲೇಳದಂತೆ ಲಾಕ್ ಮಾಡಿತ್ತು. ಇದು ಒಂದು ಕಾರಣ ಇದ್ದೇ ಇದೆ. ಟ್ರಂಪ್ ರು ಟ್ಯಾರಿಫ್ ಹಾಕಿರೋ ಕಾರಣ ಅಂತೂ ಇದೆ. ನಿಮ್ಮ ಯುದ್ಧೋಪಕರಣಗಳನ್ನು ನಾವು ಪರ್ಚೇಸ್ ಮಾಡ್ತೇವೆ, ನಿಮ್ಮ ಜೊತೆ ಬಿಸ್ನೆಸ್ ಮಾಡ್ತೇವೆ, ಆದ್ರೂ ನಮ್ಮ ಮೇಲೆ ಟ್ಯಾರಿಫ್ ಹಾಕ್ತೀರಾ, ನಿಮ್ಮ ಈ ಕಿಲೋನ ಆಟದ ಸಾಮಾನನ್ನ ನೀವೇ ಇಟ್ಕೊಳ್ಳಿ ಅಂತ ಮುಖಾಮುಲಾಜಿಲ್ಲದೆ ಸ್ಪೇನ್ ಮತ್ತು ಸ್ವಿಟ್ಜರ್ಲ್ಯಾಂಡ್ ಅಮೆರಿಕದ F-35 ಯುದ್ಧ ವಿಮಾನ ಖರೀದಿ ಮಾಡೋ ಡೀಲ್ನೇ ಕ್ಯಾನ್ಸಲ್ ಮಾಡಿದವೆ. ಇದಷ್ಟೇ ಅಲ್ಲ, ಇನ್ನೂ ರೋಚಕ ಇದೆ. ಅದೇ ಬ್ರಿಟಿಷ್ ರಾಯಲ್ ನೇವಿಗೆ ಸೇರಿದ F-35B ಮತ್ತೊಂದು ಯುದ್ಧ ವಿಮಾನ ಜಪಾನ್ನಲ್ಲಿ ಎಮರ್ಜೆನ್ಸಿ ಲ್ಯಾಂಡ್ ಆಗಿದೆ. ಕಾರಣ ಅದೇ ಟೆಕ್ನಿಕಲ್ ಇಶ್ಯೂ. ಮುಂದೆ ನಿಮಗೆ ವಿವರವಾಗಿ ಹೇಳ್ತೀನಿ. ಬ್ರೆಜಿಲ್ನ ಅಧ್ಯಕ್ಷ ಲೂಲು ಅವರಂತೂ ಟ್ರಂಪ್ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ಅಮೆರಿಕದೊಂದಿಗೆ ಮಾತುಕತೆ ಆಡೋದಕ್ಕೆ ಏನೂ ಉಳಿದಿಲ್ಲ, ಮೋದಿ ಜೊತೆಗೆ ಮಾತಾಡ್ತೀನಿ, ನಾನ್ಯಾಕೆ ಟ್ರಂಪ್ ಜೊತೆಗೆ ಮಾತಾಡ್ಲಿ ಅಂತ ಧಮಕಿ ಹಾಕಿದ್ರು. ಈಗಾಗಲೇ ಟ್ರಂಪ್ ರ ಟ್ಯಾರಿಫ್ ವಿರುದ್ಧ ಅಮೆರಿಕದ ಕೋರ್ಟ್ಗಳಲ್ಲೇ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಜನ ಮನವಿ ಪತ್ರಗಳನ್ನು ಹಿಡಿದು ನ್ಯಾಯಾಧೀಶರ ಮುಂದೆ ಹೋಗ್ತಾ ಇದ್ದಾರೆ. ಈ ಪುಣ್ಯಾತ್ಮ ಮಾಡಿರೋ ಮಹತ್ ಕಾರ್ಯದಿಂದಾಗಿ ನಮ್ಮ ದಿನಬಳಕೆ ವಸ್ತುಗಳಾದ ಮೊಟ್ಟೆ, ಬಾಳೆಹಣ್ಣಿನಿಂದ ಹಿಡಿದು ಉಣ್ಣುವ ತಿನ್ನುವ ಎಲ್ಲ ಪದಾರ್ಥಗಳ ಮೇಲೆ ದಿನದಿಂದ ದಿನ ಬೆಲೆ ಏರಿಕೆ ಆಗ್ತಾ ಇದೆ. ನಾವು ಜೀವನ ಮಾಡೋದಾದ್ರೂ ಹೇಗೆ? ಇವರನ್ನು ಆದಷ್ಟು ಬೇಗ ತಡೀರಿ, ತಾರೀಫ್ ನಮಗೆ ಉಲ್ಟಾ ಹೊಡಿತಾ ಇದೆ ಅಂತ ಜನ ನ್ಯಾಯಾಧೀಶರ ಮೊರೆ ಹೋಗಿದ್ದಾರೆ. ಈಗಾಗಲೇ ಲೋವರ್ ಕೋರ್ಟ್ ಅಲ್ಲಿ ಆರ್ಡರ್ ಬಂದಾಗಿದೆ. ಯಾವುದೇ ಕ್ಷಣದಲ್ಲಿ ಫೆಡರಲ್ ಕೋರ್ಟ್ ಅಲ್ಲೂ ಸಹ ಟ್ರಂಪ್ಗೆ ತಪರಾಕಿ ಹಾಕಬಹುದು.
ಆಗ ಈ ಟ್ಯಾರಿಫ್ ನ ವಾಪಸ್ ತೆಗೆದುಕೊಳ್ಬೇಕಾಗತ್ತೆ. ಇಷ್ಟು ದಿವಸ ಏನು ಅಮೆರಿಕನ್ನರ ಜೇಬಿಂದ ಡಾಲರ್ ವಸೂಲಿ ಮಾಡಿದ್ರು, ಅದೆಲ್ಲವನ್ನ ವಾಪಸ್ ಕಕ್ಕಬೇಕು ಟ್ರಂಪ್. ಅಧಿಕಾರಕ್ಕೆ ಬಂದು 24 ಗಂಟೆ ಕಳೆಯೋದರೊಳಗಾಗಿ ಉಕ್ರೇನ್ ಮತ್ತು ರಷ್ಯಾದ ಯುದ್ಧನ ನಿಲ್ಲಿಸಿಬಿಡ್ತೇನೆ ಅಂತ ಚುನಾವಣಾ ಪ್ರಚಾರ ಮಾಡಿ ಮತ ಪಡೆದು ಬಂದ ಟ್ರಂಪ್ 6 ತಿಂಗಳಾಯ್ತು ಅಧಿಕಾರಕ್ಕೆ ಬಂದು, ಉಕ್ರೇನ್ ರಷ್ಯಾ ಯುದ್ಧ ನಿಲ್ಸೋದಿಕ್ಕೆ ಸಾಧ್ಯ ಆಯ್ತಾ? ಈಗ ಬ್ಯಾಕ್ ಡೋರ್ ಮೂಲಕ ಪುಟಿನ್ ಜೊತೆಗೆ ರಹಸ್ಯ ಒಪ್ಪಂದ ಮಾಡಿ ಯುದ್ಧ ನಿಲ್ಸೋದಕ್ಕೆ ರೆಡಿ ಆಗಿದ್ದಾರೆ ನೋಡಿ. ಅಲಾಸ್ಕಾದಲ್ಲಿ ಪುಟಿನ್ ರನ್ನ ಭೇಟಿ ಆಗ್ತಾ ಇದ್ದಾರೆ ಟ್ರಂಪ್. ಈಗಾಗಲೇ ಉಕ್ರೇನ್ನ 20%ಕ್ಕಿಂತ ಹೆಚ್ಚು ಭೂಭಾಗನ ರಷ್ಯಾದ ಸೇನೆ ವಶಪಡಿಸಿಕೊಂಡಿದೆ. ಅದನ್ನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಪುಟಿನ್ ಹೇಳ್ತಾ ಇರೋದು. ಬ್ರಿಕ್ಸ್ ದೇಶಗಳು ಈಗ ಒಂದಾಗ್ತಾ ಇದ್ದಾವೆ. ಕೆನಡಾ, ಮೆಕ್ಸಿಕೋದ ಮೇಲೂ ಬಿಟ್ಟಿಲ್ಲ ಟ್ರಂಪ್. ಈಗಾಗಲೇ ಈ ಎರಡು ದೇಶಗಳು ಅಮೆರಿಕನ ಬೈಪಾಸ್ ಮಾಡಿ ಕಾರಿಡಾರ್ ಸ್ಥಾಪನೆ ಮಾಡಿ ಇಬ್ರು ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬ್ರಿಕ್ಸ್ ಜೊತೆಗೆ ಕೈ ಜೋಡಿಸೋದಕ್ಕೂ ಕೆನಡಾ ಮತ್ತು ಮೆಕ್ಸಿಕೋಗಳು ಮುಂದೆ ಬಂದಿದ್ದಾವೆ. ಅಂದ್ರೆ ಮೋದಿ ಯಾವ ರೀತಿ ಪ್ಲಾನ್ ಮಾಡಿದ್ದಾರೆ ನೋಡಿ. ಆ ಕಡೆ ಬ್ರೆಜಿಲ್ನ ಲೂಲೂರ ಮೂಲಕ ಬ್ರಿಕ್ಸ್ ಪರವಾಗಿ ಅಟ್ಯಾಕ್ ಮಾಡಿಸಿದ್ರೆ, ಇನ್ನೊಂದ್ ಕಡೆ ಅಮೆರಿಕದ ಅಕ್ಕಪಕ್ಕದ ದೇಶಗಳಾದ ಮೆಕ್ಸಿಕೋ ಮತ್ತು ಕೆನಡಾಗಳು ಅಟ್ಯಾಕ್ ಮಾಡ್ತಾ ಇದ್ದಾವೆ ಅಮೆರಿಕದ ಮೇಲೆ. ಇನ್ನೊಂದ್ ಕಡೆ ಪುಟಿನ್ ರು ನಾನು ವಶಪಡಿಸಿಕೊಂಡಿರುವ ಉಕ್ರೇನ್ನ 20% ಜಾಗ ಬಿಟ್ಟು ಕೊಡೋ ಮಾತೇ ಇಲ್ಲ. ಎಲ್ಲ ಕಡೆಗಳಿಂದ 360 ಡಿಗ್ರಿ ಆಂಗಲ್ ಅಲ್ಲಿ ಟ್ರಂಪ್ಗೆ ಘೇರಾವ್ ಹಾಕಲಾಗ್ತಾ ಇದೆ. ಭಾರತಕ್ಕೆ F-35C ಅತ್ಯಾಧುನಿಕ ಫೈಟರ್ ಜೆಟ್ ನ ಆಫರ್ ಮಾಡಿತ್ತು ಅಮೆರಿಕ. ಇದರ ಹಣೆ ಬರನ ನಾವು ತಿರುವನಂತಪುರಂ ಏರ್ಪೋರ್ಟ್ ನಲ್ಲಿ ನೋಡಿದ್ದಾಗಿದೆ. ಡೀಲ್ ನೇ ಕ್ಯಾನ್ಸಲ್ ಮಾಡಾಕಿದೆ ಭಾರತ. ಪ್ರಾರಂಭದಲ್ಲಿ ಮತ್ತೊಂದು ವಿಚಾರ ಹೇಳಿದೆ ನಾನು ನಿಮಗೆ. ಬ್ರಿಟಿಷ್ ರಾಯಲ್ ನೇವಿಗೆ ಸೇರಿದ ಮತ್ತೊಂದು F-35 ಯುದ್ಧ ವಿಮಾನ ಜಪಾನ್ ನಲ್ಲಿ ಎಮರ್ಜೆನ್ಸಿ ಲ್ಯಾಂಡ್ ಆಗಿದೆ. ಇವರು ಇದನ್ನ ಯಾವ ರೀತಿ ಪ್ರೊಜೆಕ್ಟ್ ಮಾಡಿದ್ರು ನೋಡಿ, ದೊಡ್ಡ ಬೆಟ್ಟದ ರೀತಿ, stealth, fifth generation, advanced fighter jet ಅಂತೆಲ್ಲ ಹೇಳ್ತಾ ಇದ್ರು. ನಮ್ಮ ರಾಡಾರ್ ಸಿಸ್ಟಮ್ ಅದನ್ನ ತಿರುವನಂತಪುರಂನಲ್ಲಿ ಮೇಲೇಳದಂತೆ ಲಾಕ್ ಮಾಡಿಟ್ಟಾಗ್ಲೇ ಇದರ ಹಣೆ ಬರಹ ಎಷ್ಟು ಅಂತ ಗೊತ್ತಾಗೋಯ್ತು. ಈಗ ಮತ್ತೊಂದು F-35 fighter jet ಮಟಾಷ್ ಆಗಿದೆ. ಮೊದಲೆಲ್ಲ ರಷ್ಯಾದ MiG-21 ಅನ್ನ ಫ್ಲೈಯಿಂಗ್ ಕಾಫಿನ್, ಹಾರಾಡುವ ಶವಪೆಟ್ಟಿಗೆ ಅಂತ ಕರೆಯಲಾಗ್ತಾ ಇತ್ತು. ಈಗ ಆ ಸ್ಥಾನನ ಅಮೆರಿಕದ F-35B fighter jet ತುಂಬ್ತಾ ಇದೆ. ಸುಮಾರು 6 ವಾರಗಳ ಕಾಲ ಬ್ರಿಟಿಷ್ ನೇವಿಯ ಅಮೆರಿಕದ F-35B fighter jet ತಿರುವನಂತಪುರಂನ ಹ್ಯಾಂಗರ್ ನಲ್ಲಿತ್ತು. ಬ್ರಿಟನ್ ನಿಂದ ಆರಾರು ತಂಡಗಳು ಬಂದ್ರೂ ರಿಪೇರಿ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಕಡೆಗೆ ಹಾಗೋ ಹೀಗೋ ಮಾಡಿ ಇಲ್ಲಿಂದ ಅದನ್ನ ತೆಗೆದುಕೊಂಡು ಹೋಗಲಾಯಿತು. ಅಂತಹ ಘೋರ ಅವಮಾನದ ದಿನಗಳು ಇನ್ನೂ ಕಣ್ಣು ಮುಂದೆನೆ ಇದಾವೆ. ಈಗ ಮತ್ತೊಂದು F-35 ಯುದ್ಧ ವಿಮಾನ ಜಪಾನ್ ನಲ್ಲಿ ಎಮರ್ಜೆನ್ಸಿ ಲ್ಯಾಂಡ್ ಆಗಿದೆ. ಜಪಾನ್ನ ಏರ್ಪೋರ್ಟ್ಗೆ UK F-35B ಯುದ್ಧ ವಿಮಾನದ ಪೈಲಟ್ ಮೆಸೇಜ್ ಕಳಿಸ್ತಾರೆ. ನಮ್ಮ ತಿರುವನಂತಪುರಂ ಏರ್ಪೋರ್ಟ್ ನಲ್ಲಿ ಯಾವ ರೀತಿ ಆಗಿತ್ತು, ಸೇಮ್ ಅದೇ ರೀತಿ ಜಪಾನ್ ನಲ್ಲೂ ಈಗ ಆಗಿರೋದು. ನಮ್ಮ ಫೈಟರ್ ಜೆಟ್ ನಲ್ಲಿ ಟೆಕ್ನಿಕಲ್ ಇಶ್ಯೂ ಕಾಣಿಸಿಕೊಂಡಿದೆ. ತಾಂತ್ರಿಕ ಸಮಸ್ಯೆ ಕಾರಣದಿಂದ ಎಮರ್ಜೆನ್ಸಿ ಲ್ಯಾಂಡ್ ಆಗ್ಬೇಕಾಗಿದೆ. ಜಪಾನ್ ಏರ್ಪೋರ್ಟ್ ಅಲ್ಲಿ ಇಳಿದುಕೊಳ್ಳೋದಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಜಪಾನ್ನ air traffic control system ATC ಇದಕ್ಕೆ ಒಪ್ಪಿಗೆ ಸಹ ಕೊಟ್ಟಿದೆ. ಈಗ ಬ್ರಿಟಿಷ್ ನೇವಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಟ್ಟಿದೆ. ಇದೇನಂತ ಖರೀದಿ ಮಾಡ್ದೆ ನಾನು, ಅಮೆರಿಕದ ಎಲ್ಲ F-35 fighter ಜೆಟ್ಗಳು ಕೈ ಕೊಡ್ತಾ ಇದಾವಲ್ಲ. ಭಾರತದ ನಂತರ ಬ್ಯಾಕ್ ಟು ಬ್ಯಾಕ್ ಮತ್ತೊಂದು ಆಘಾತ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ಒಂದು F-35B ಯುದ್ಧ ವಿಮಾನ ಫುಲ್ಲಿ ಲೋಡೆಡ್ ಆದ್ರೆ ಅದು 850ರಿಂದ 1000 ಕೋಟಿವರೆಗೂ ಬೆಲೆ. ಇದರಲ್ಲಿ ಒಟ್ಟು ಮೂರು ವೇರಿಯಂಟ್ಸ್ ಇದಾವೆ, ಎ, ಬಿ, ಸಿ ಅಂತ. ಸಿ ಹೈಲಿ ಅಡ್ವಾನ್ಸ್ಡ್ ಮತ್ತು ಕಾಸ್ಟ್ಲಿ ಎ ಮತ್ತು ಬಿ ಗೆ ಕಂಪೇರ್ ಮಾಡ್ಕೊಂಡ್ರೆ. ಏನ್ ಕರ್ಮ ನೋಡಿ, ಜಪಾನ್ ಅಲ್ಲಿ ಲ್ಯಾಂಡ್ ಆಗಿರೋದು F-35B fighter jet. ಅಲ್ಲೂ ಸಹ ಚೀ ತೂ ಅನ್ನಿಸಿಕೊಳ್ಳುವ ಪರಿಸ್ಥಿತಿ. ಕಳೆದ ಒಂದು ವರ್ಷದಿಂದ ಹಲವಾರು F-35 fighter ಜೆಟ್ಗಳು ಕ್ರಾಶ್ ಆಗಿದಾವೆ. ಅಂದ್ರೆ ಸ್ಪಷ್ಟ, ಇದರಲ್ಲಿ ದಮ್ಮಿಲ್ಲ. ಅದ್ ಯಾವ ನಂಬಿಕೆ ಮೇಲೆ 15ರಿಂದ 20 ದೇಶಗಳು ಈ F-35B ಕಿಲೋನ ಆಟದ ಸಾಮಾನನ್ನ ಪರ್ಚೇಸ್ ಮಾಡಿದ್ರು, ದೇವ್ರೇ ಬಲ್ಲ. ಭಾರತ ಯೋಚನೆ ಮಾಡ್ತಾ ಇತ್ತು, ನಾವು ಸಹ ಒಂದೋ ಎರಡೋ ಸ್ಕ್ವಾಡ್ರನ್ F-35C ನ ಖರೀದಿ ಮಾಡ್ಬೇಕು ಅಂತ. ಆದ್ರೆ ದೇವರೇ ಬಚಾವ್ ಮಾಡದ ನೋಡಿ ನಮ್ಮನ್ನ, ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಲಾಕ್ ಆಗುವಂತೆ ಮಾಡಿ. ಈ ಅಮೆರಿಕದವರ ಜೊತೆಗಿನ ವ್ಯವಹಾರ ಮತ್ತು ಫ್ರೆಂಡ್ಶಿಪ್ ಗಿಂತ ಅವರ ಶತ್ರುತ್ವನೇ ಲೇಸು. ಇವ್ರೇನ್ ಪುಕ್ಸಟೆ ಕೊಡ್ತಾರ? ಒಂದು ವೇಳೆ ನಾವು F-35C ಯುದ್ಧ ವಿಮಾನನ ಅಮೆರಿಕದಿಂದ ಪರ್ಚೇಸ್ ಮಾಡಿದ್ರು ಸಹ ಅದರ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡಲ್ಲ, ಅದರ ಸೋರ್ಸ್ ಕೋಡ್ ಕೊಡಲ್ಲ. ಅದನ್ನ ಅಮೆರಿಕದಲ್ಲೇ ತಯಾರು ಮಾಡಲಾಗುತ್ತೆ, ಭಾರತದಲ್ಲಿ ತಯಾರಾಗೋದಕ್ಕೆ ಬಿಡಲ್ಲ. ಇಷ್ಟೆಲ್ಲ ಡಿಸ್ಅಡ್ವಾಂಟೇಜಸ್ ಇದಾವೆ ನೋಡಿ. ಅದೇ ನಾವು ರಷ್ಯಾದ ಸುಖೋಯ್ 57 ಪರ್ಚೇಸ್ ಮಾಡಿದ್ರೆ 100% ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡುತ್ತೆ ರಷ್ಯಾ, ಸೋರ್ಸ್ ಕೋಡ್ ಕೊಡುತ್ತೆ. ಅಷ್ಟೇ ಅಲ್ಲ, ಮೇಕ್ ಇನ್ ಇಂಡಿಯಾ ಅಂಡರ್ ನಲ್ಲಿ ಸುಖೋಯ್ 57 ನ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಕೂಡ ಮಾಡಬಹುದು. ಮೇಲಾಗಿ ಒಂದು F-35 ಯುದ್ಧ ವಿಮಾನದ ಜಾಗದಲ್ಲಿ ಎರಡು ಸುಖೋಯ್ 57 ಪರ್ಚೇಸ್ ಮಾಡಬಹುದು. ಈಗ ಹೇಳಿ, ಯಾವ ಡೀಲ್ ನಲ್ಲಿ ಫಾಯ್ದಾ ಇದೆ? ನಿಮಗೇನನ್ಸುತ್ತೆ? ಸುಖೋಯ್ 57 ಬೆಟರಾ, F-35 ಬೆಟರಾ? ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.